Hi hello friends, ಎಲ್ಲರಿಗೂ ನಮಸ್ಕಾರ. ರವಿಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಒಂದು ಒಳ್ಳೆ ಸ್ನ್ಯಾಕ್ಸ್ನ ತಂದಿದ್ದೀನಿ. ಬಟರ್ ಕುಕ್ಕೀಸು ಮನೆಯಲ್ಲೇ ಓವನ್ ಇಲ್ಲದೆ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಹೆಲ್ದಿಯಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಏನೆಲ್ಲ ಸಾಮಗ್ರಿಗಳು ಬೇಕು ನೋಡ್ಕೊಂಬರೋಣ. ಮೈದಾ ಹಿಟ್ಟು ಮತ್ತು ವೆನಿಲಾ ಎಸೆನ್ಸು, ಏಲಕ್ಕಿ ಪೌಡರ್ ಸ್ವಲ್ಪ ತೊಗೊಂಡಿದ್ದೀನಿ. ಇಲ್ಲಿ ಬೇಕಿಂಗ್ ಸೋಡಾ ಮತ್ತು ಸಕ್ಕರೆ, ಬೆಣ್ಣೆನ ತೊಗೊಂಡಿದ್ದೀನಿ. ಇದು ಚಿಕ್ಕ ಕಪ್ಪು, ಅದಕ್ಕಿಂತ ಸ್ವಲ್ಪ ದೊಡ್ಡ ಕಪ್ಪಲ್ಲಿ ಬೆಣ್ಣೆ ತೊಗೊಂಡಿದ್ದೀನಿ. ಅದಕ್ಕಿಂತ ಸ್ವಲ್ಪ ದೊಡ್ಡ ಕಪ್ಪಲ್ಲಿ ನಾನು ಮೈದಾನ ಒಂದು ಕಪ್ ತೊಗೊಂಡಿದ್ದೀನಿ. ಇವೆಲ್ಲ ಎಲ್ಲವನ್ನು ಹಾಕಿ ಫಸ್ಟು ಬೆಣ್ಣೆ ಮತ್ತು ಸಕ್ಕರೆ ಹಾಕಿ ನಾವು ಗ್ರೈಂಡ್ ಮಾಡಿಕೊಂಡು, ಆಮೇಲೆ ನಾನು ಮೈದಾ ಹಿಟ್ಟನ್ನ ತೊಗೊಂಡು ಆಮೇಲೆ ಎಲ್ಲನೂ ಒಟ್ಟಿಗೆ ಗ್ರೈಂಡ್ ಮಾಡ್ತಾಯಿದ್ದೀನಿ. ಈ ಥರ ಒಂದೇ ಶೇಪಲ್ಲಿ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿಕೊಂಡು ಇಲ್ಲಿ ನಾನು ವೈಟ್ ಪೇಪರ್ನ ತೊಗೊಂಡು ವೈಟ್ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಸವರ್ಕೊಂಡು ಈ ಥರ ಇಟ್ಕೊಂಡಿದ್ದೀನಿ. ಬಟರ್ ಪೇಪರ್ ಇಲ್ಲ ಅಂದರೆ ಈ ರೀತಿ ಮಾಡ್ಕೊಳ್ಳಿ, ಈಸಿ ಆಗುತ್ತೆ. ಇವಾಗ ಒಂದೇ ಶೇಪಲ್ಲಿ ನಾನು ಮಾಡ್ಕೊಂಡು ತಟ್ಟಿಟ್ಕೊಂಡಿದ್ದೀನಿ. ತವನ ಕಾಯಕ್ಕಿಟ್ಟಿದ್ದೆ. ಆಮೇಲೆ ಇನ್ನೊಂದು ತವಾಗ ಹಾಕ್ಕೊಂಡು ನಾವು ಇಟ್ಕೊಂಡು ಬೇಕಿಂಗ್ ಮಾಡೋಕೆ ಇಡೋಣ. ಇವಾಗ ಇಲ್ಲಿ ಒಂದು 30 ನಿಮಿಷ ಬೇಕಿಂಗ್ ಮಾಡಬೇಕು. ಇದು 20ರಿಂದ 30 ನಿಮಿಷ ಬೇಕಿಂಗ್ ಮಾಡಿದ್ರೆ ನೀವು ನೋಡ್ಕೋತಾ ಇರಬೇಕು. ಓವನೆಲ್ಲ ಇದು ನಾವು ಗ್ಯಾಸಲ್ಲಿ ಮಾಡೋದ್ರಿಂದ ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ಮಾಡಿಕೊಂಡ್ರೆ ಈ ರೀತಿ ಬಂದಾಗ ತೆಗಿಬೇಕು. ಸ್ವಲ್ಪ ಮೆತ್ತಗೆ ಇರುತ್ತೆ, ಆಮೇಲೆ ತೆಗೆದ್ರೆ ಹಾರ್ಡಾಗುತ್ತೆ. ಸಾಫ್ಟ್ ಇದೆ ಅಂತ ಹೇಳ್ಬಿಟ್ಟು ಹಾಗೇ ಬಿಡಬೇಡಿ. ಸ್ವಲ್ಪ ಸಾಫ್ಟ್ ಇದ್ದಂಗೆ ಆ ಕಡೆಯಿಂದ ಬ್ರೌನ್ ಕಲರ್ ಬಂದಿದ ತಕ್ಷಣ ನೀವು ತೆಗೆದಿಟ್ಬಿಡಿ. ಆವಾಗ ಹೊರಗಡೆ ಇಟ್ಟರೆ ಹಾರ್ಡಾಗುತ್ತೆ. Thank you friends.